ಮಂಗಳ ಶ್ರೀಮೂರ್ತಿಯನು ಮನದಣಿಯೇ ತಾನೋಡಿ ಕಂಗಳಡಗಲಿ ದೇವಾ, ಈ ಕಂಗಳಡಗಲಿ ದೇವಾ, ನಿಮ್ಮೀ ಅಂಗವಟ್ಟವ ಕಂಡ ಬಳಿಕ, ನಿಮ್ಮೀ ಮಂಗಳ ಶ್ರೀಮೂರ್ತಿಯ ಕಂಡ ಬಳಿಕ ಈ ಕಂಗಳು ಇತರವ ಕಾಣಲಾಗದು, ಕಂಗಳಡಗಲಿ ದೇವ ಕೃಪೆ ಮಾಡು ಎಂದ ಧೃತರಾಷ್ಟ್ರ.
ಅವನ ಜನ್ಮಕ್ಕೆ ಸಂತೃಪ್ತಿ ತಂದ್ಕೊಂಬಿಟ್ಟ. ಹೇಳ್ತಾನೆ, ಕೃಷ್ಣನು ಹುಟ್ಟು ಕುರುಡನಾದಂತಹ ಧೃತರಾಷ್ಟ್ರನಿಗೆ ನೋಡುವ ಶಕ್ತಿಯನ್ನು ದಯಪಾಲಿಸಿದಾನೆ. ಯಾರಿಗಾದರೂ ಅಷ್ಟೇ ಕಣ್ಣು ಆಪ್ರೇಷನ್ ಆದಮೇಲೆ ಮತ್ತೆ ನಾನು ಕುರುಡನಾಗಬೇಕು ಅಂತ ಯಾರೂ ಬಯಸೋದಿಲ್ಲ. ಆದರೆ ಧೃತರಾಷ್ಟ್ರ ಹೇಳ್ತಾನೆ, ಕೃಷ್ಣನ ಮಂಗಳ ಮೂರ್ತಿಯನ್ನು ಮನಸ್ಸು ತೃಪ್ತಿಯಾಗೋವರೆಗೂ ನೋಡ್ಬಿಡ್ತಾನೆ. ಆ ನೋಡಿ, ದೇವಾ, ನಿಮ್ಮ ಈ ಸೌಂದರ್ಯವನ್ನು ನೋಡಿದ ನಂತರ, ನಿಮ್ಮ ಈ ವಿಶ್ವರೂಪ ದರ್ಶನವನ್ನು ಮಾಡಿದ ನಂತರ ಈ ಕಣ್ಣುಗಳು ಬೇರೆ ಯಾವುದನ್ನೂ ಕಾಣಬಾರದು. ಮೋಕ್ಷನೇ ಅದಲ್ವಾ? ಕಣ್ಣುಗಳಿಗೆ ಸಂತೃಪ್ತಿ ಅಂದರೆ ಭಗವಂತನ ದರ್ಶನನೇ ಆಗೋಯ್ತಲ್ವ? ಎಲ್ಲರೂ ಅದಕ್ಕೆ ತಾನೇ, ಅದನ್ನೇ ತಾನೇ ಬಯಸೋದು. ತಿರುಪತಿಗೆ ಹೋದಾಗ ಆಪಾದ ಮಸ್ತಕ ದರ್ಶನವನ್ನು ಮನಸ್ಸಿಗೆ ಸಂತೃಪ್ತಿಯಾಗಿ ನೋಡಿ ಬಂದುಬಿಟ್ಟ ಮೇಲೆ ಇನ್ನು ಸಾಕಪ್ಪ, ಇನ್ನು ತಿರುಪತಿ ಇನ್ನೇನು ಹೋಗೋದು ಬೇಕಾಗಿಲ್ಲ ಅನ್ನೋದು ಎಷ್ಟೋ ಸರ್ತಿ ನನಗೆ ನಾನೇ ಹೇಳಿದ್ದೀನಿ. ಯಾಕೆ ಅಂದರೆ ಯಾವಾಗ ಹೋದಾಗ್ಲೂ ಸರಿಯಾಗಿ ದರ್ಶನನೇ ಆಗಿರೋದಿಲ್ಲ, ತಳ್ಳಿರ್ತಾರೆ, ಇಲ್ಲ ಅರ್ಧಂಬರ್ಧ ನೋಡಿರ್ತೀವಿ, ಇಲ್ಲ ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಅಂತೂ ಆಗೋದಿಲ್ಲ. ಯಾವಾಗಲೂ ಒಂದು ಸರ್ತಿ ಭಗವಂತ ಸಂಪೂರ್ಣ, ಅಯ್ಯೋ ಇವತ್ತು ನಮಗೆ ಜಾಸ್ತಿ ಹೊತ್ತು ನಿಲ್ಲಿಸ್ಬಿಟ್ಟಿದ್ರು, ಅದು ಯಾರ್ದೋ ಇನ್ಫ್ಲೂಯೆನ್ಸ್ ಅಂತೆ, ಅವರೆಲ್ಲ ನಿಂತಿದ್ರು, ಅವ್ರ ಜೊತೆ ನಾನು ನಿಂತ್ಕೊಂಡ್ಬಿಟ್ಟಿದ್ದೆ, ಚೆನ್ನಾಗಿ ನೋಡಿದ್ನಪ್ಪ ದೇವ್ರನ್ನ, ಆನಂದವಾಗಿ ಹೋಯ್ತು. ಇನ್ನು ನಾನು ಇನ್ಯಾವತ್ತೂ ಹೋಗದೇ ಇದ್ದರೂ ಪರವಾಗಿಲ್ಲ ಅನ್ನೋ ಸಂತೃಪ್ತಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದೊಂದು ಸರ್ತಿ ಬಂದಿರುತ್ತೆ, ಹೌದಾ ಅಲ್ವಾ? ಅದೇ ರೀತಿ ಇಲ್ಲಿ ಧೃತರಾಷ್ಟ್ರನಿಗೆ ಶ್ರೀಕೃಷ್ಣ ಪರಮಾತ್ಮನನ್ನು ನೋಡಿದ ಮೇಲೆ ನನಗೆ ದೃಷ್ಟಿನೇ ಬೇಡ, ನಾವಲ್ಲಿ ಭಗವಂತನಿಗೆ ಮತ್ತೆ ಕರೆಸ್ಕೊಂಡು ದರ್ಶನ ಬೇಡ ಅಂದ್ಕೊಂಡ್ರೆ ಇಲ್ಲಿ ದೃಷ್ಟಿನೇ ಬೇಡ ಅಂತ ಹೇಳ್ಬಿಟ್ಟ. ಆಮೇಲೆ ನನ್ನ ಕಣ್ಣುಗಳು ಅಡಗಲಿ ದೇವಾ ದಯತೋರು ಅಂತ ಪ್ರಾರ್ಥಿಸಿದನು.
ಆಮೇಲೆ ಇಷ್ಟೆಲ್ಲ ನೋಡ್ಕೊಂಡಿದ್ದವನು, ಇವರೆಲ್ಲ ನಮಸ್ಕಾರ ಮಾಡಿದ್ರು ಕೂಡ ದುರ್ಯೋಧನ ಏನು ಮಾಡ್ತಿದ್ದ? ತಾತ ಹೆದರಬೇಡ ಅಪ್ಪ, ಇವನು ಈ ನಾಟಕಕ್ಕೆಲ್ಲ ನೀನು ಹೆದರ್ಕೊಂಡ್ಬಿಡ್ಬೇಡ ಆಯ್ತಾ, ಕೃಷ್ಣನ ಮೋಸಕ್ಕೆ ನೀನು ಹೆದರಬೇಡ. ಸಂಧಿಯ ಮಾತು ಅವನ ಹೃದಯದಲ್ಲಿ ಬಂದಿದೆ, ಸುಮ್ಮನೆ ಮೇಲೆ ಕಪಟ ನಾಟಕ ಸೂತ್ರಧಾರಿ ಅವನು. ಕೃಷ್ಣನನ್ನು ಕೇಳ್ರಿ ಒಂದ್ಸರ್ತಿ, ಅವನಿಗೆ ಬಾಯಿ ಬಿಡಿಸಿ ಕೇಳಿ ನೋಡೋಣ. ಸಕಲ ಜೀವರಾಶಿಗಳಲ್ಲಿ ಇವನು ಅಂತರ್ಯಾಮಿ. ನನ್ನಲ್ಲಿದ್ದು ನಾನೇನು ಮಾಡಬೇಕು ಅಂತ ಹೇಳ್ತಾ ಇರೋನು ಅವನೇ, ಅವರಲ್ಲಿದ್ದು ಅವರೇನು ಮಾಡಬೇಕು ಅಂತ ಹೇಳ್ತಾ ಇದನ್ನು ದುರ್ಯೋಧನ ಇಲ್ಲೂ ಹೇಳ್ತಾನೆ, ಕುರುಕ್ಷೇತ್ರದಲ್ಲೂ ಹೇಳ್ತಾನೆ ಈ ಮಾತನ್ನು. ಜಗತ್ತು, ಇಡೀ ಜಗತ್ತು ಈತನ ಕೈನಲ್ಲೇ ಇದೆ, ಇವನ ಆಜ್ಞೆಯಂತೆಯೇ ಚಲಿಸೋದು ಅಂತ ಹೇಳಿ ದುರ್ಯೋಧನ ಒಂದು ಆಧ್ಯಾತ್ಮ ಸತ್ಯವನ್ನು ಹೇಳ್ತಾನೆ. ಅಪಾರ ಮಹಿಮಾ ಇವನು, ಇವನೇನು ಸಾಮಾನ್ಯನಲ್ಲ, ಅದು ನನಗೆ ಗೊತ್ತಿಲ್ಲ ಅಂದ್ಕೊಂಬೇಡ ಅಂತ. ನಾವು ದುರ್ಯೋಧನನ ನಿಕೃಷ್ಟನಾಗಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅವರಪ್ಪನಿಗೆ ಅವನು ಈ ರೀತಿ ಹೇಳ್ತಾನೆ, ಮುಂದೆ ಏನಾಗತ್ತೆ ಅಂತನೂ ಗೊತ್ತು. ಇವನ ಮನಸ್ಸಿನಲ್ಲಿ ನಿಜವಾಗ್ಲೂ ಸಂಧಿ ಮಾಡ್ಕೊಬೇಕು ಅಂತ ಇದೆಯಾ ಕೇಳಿ ನೋಡು ಅಂತ ಹೇಳ್ತಾನೆ. ಆಮೇಲೆ ಜಗತ್ತನ್ನು ಸೃಷ್ಟಿಸಿದ್ರು ಕೂಡ ಅದರಲ್ಲಿ ಅವನೆಂಥ ಬಿರಾಗಿ, ಅವನು ವೈರಾಗಿ, ಅವನಿಗೇನು ಅವ್ರಿಗೆ ಇವ್ರಿಗೆ ಮಾತಿನ ಮಧ್ಯದಲ್ಲಿ ಬಂದು ಅವ್ನಿಗೇನು ಆಗಬೇಕಾಗಿದೆ, ಅವ್ನಿಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ನಾನು ಸೃಷ್ಟಿ ಮಾಡಿರೋ ಜಗತ್ತು ಅಂತ ನನಗೆ ಓನರ್ಶಿಪ್ ಕೊಡು ಅಂತ ಅವನು ಯಾವತ್ತೂ ಕೇಳಿಲ್ಲ. ಅದನ್ನು ನಾಶಪಡಿಸಿದ್ರು ಕೂಡ ಅದಕ್ಕೆ ಹೊಣೆಗಾರನು ಅವನ ಅಲ್ಲ. ಆಮೇಲೆ ನಾಶ ಆದಮೇಲೂ ಕೂಡ ಭಗವಂತನಿಗೆ ಕರುಣೆನೇ ಇಲ್ವಾ ಅಂತ ನಾವೇ ಮಾತಾಡ್ತೀವಿ. ಕರುಣೆನೇ ಇಲ್ಲದವನು ಅಂತ ಕೂಡ ಅವನು ಅನ್ನಿಸ್ಕೊಳ್ಳೋ ಅಂಥವನಲ್ಲ, ಯಾವ ಒಂದು ಅಪವಾದವನ್ನು ಹೊರೋನಲ್ಲ ಅವನು. ಜೀವಿಗಳ ರಕ್ಷಣೆ ಮಾಡಿದ್ರೂ ಕೂಡ ನಾನು ಮಾಡಿದೆ, ನನ್ನಿಂದಾಯಿತು ಅನ್ನುವಂತಹ ಮೋಹದಿಂದ ಅವನು ಮೋಹ ಇರಿಸ್ಕೊಂಡವನಲ್ಲ. ಜೊತೆಗೆ ಮೂರು ಲೋಕಕ್ಕೆ ಇವನು ಜೀವ ಜಡ ಚೇತನಗಳಿಗೆ ಕಾವಲುಗಾರ. ಮಹತ್ತಿಗೆ ಮಹತ್ತಾಗಿ ಒಂದು ಸಣ್ಣ ಇರುವೆನು ಕಾಪಾಡೋನು ಅವನೇ, ದೊಡ್ಡ ಆನೆನ ಕಾಪಾಡೋನು ಅವನೇ, ಭಿಕ್ಷುಕನ್ನ ಕಾಪಾಡೋನು ಅವನೇ, ಸಾಮ್ರಾಟ್ ಚಕ್ರವರ್ತಿಯನ್ನು ಕಾಪಾಡೋನು ಕೂಡ ಅವನೇನೆ ಅನ್ನೋ ಅರ್ಥದಲ್ಲಿ ಅಣುವಿಗೆ ಅಣುವಾಗಿರುವ ಇವನು ಮಹಾಮಹಿಮ ಶ್ರೇಷ್ಠ ನೋಡು ಅಂತ ದುರ್ಯೋಧನ ಹೇಳ್ತಾನೆ. ಎಷ್ಟು ದೊಡ್ಡ ದೊಡ್ಡ ಮಾತುಗಳನ್ನು ಅವನು ಹೇಳ್ತಾನೆ. ಅದಕ್ಕೆ ನನಗೆ ಕನಕದಾಸರು ಹೇಳೋದು, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಅಂತ. ಜೊತೆಗೆ ಇನ್ನೂ ಒಂದು ಮಾತನ್ನು ಅವನೇ ಹೇಳ್ತಾನೆ, ನನ್ನ ಹೃದಯದಲ್ಲಿದ್ದು ಇವನೇನು ಸಾಮಾನ್ಯ ಅಲ್ಲ, ಮೋಸದಿಂದ ಸಂಧಿಯನ್ನು ಮುರಿತಾ ಇದ್ದಾನೆ.
ಎಲ್ಲರಲ್ಲೂ ಇರೋನು ಅವನೇ ಅಲ್ವಾ? ಮೋಸದಿಂದ ಸಂಧಿಯನ್ನು ಮುರಿತಾ ಇದ್ದಾನೆ. ನನ್ನ ಶತ್ರುಗಳಾದಂತಹ ಪಾಂಡವರಲ್ಲಿ ಇವನೇ ಸೇರಿಕೊಂಡಿದ್ದು ಈ ರೀತಿ ಮಾತಾಡ್ತಿದ್ದಾನೆ. ರಾಜ್ಯ ಕೊಡು, 5 ಹಳ್ಳಿ ಸಾಕು, 1 ಹಳ್ಳಿ ಸಾಕು ಅನ್ನೋ ರೀತಿಯಲ್ಲಿ ಬೇರೆಯವನಂತೆ ಕಂಡರೂ ಕೂಡ ಅಭಿನ್ನ ಎನಿಸಿ ಮೆರೆಯುತ್ತಾ ಇದ್ದಾನೆ. ಇವನು ಮಾನವ ಸ್ವರೂಪನೇ ಆದರೂ ಕೂಡ ಆ ದೈವಿ ಗುಣಗಳಿಂದ ಇವನು ಮೆರೀತಾ ಇದ್ದಾನೆ. ಇವನು ಒಂದು ವೇಳೆ ಇವನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ, ವಿಚಾರಿಸಲು ಅಂದರೆ ಅರ್ಥ ಮಾಡ್ಕೊಂಡಿದ್ದೆ ಆದರೆ, ಕೃಷ್ಣನು ಎಲ್ಲರೊಳಗೂ ಇರುವ ಒಬ್ಬನೇ. ನನ್ನಲ್ಲಾಗಲಿ ನಿಮ್ಮಲ್ಲಾಗಲಿ ಇನ್ನೊಬ್ಬರಲ್ಲಾಗಲಿ ಅವನು ಬೇರೆ ಅಲ್ಲ, ರಾಮನಲ್ಲಿ ಬೇರೆ ಅಲ್ಲ, ಶಿವನಲ್ಲಿ ಬೇರೆ ಅಲ್ಲ, ದುರ್ಗೆಯಲ್ಲಿ ಬೇರೆ ಅಲ್ಲ, ಎಲ್ಲರಲ್ಲೂ ಇರುವುದು ಆ ಪರಮಾತ್ಮ ಒಬ್ಬನೇ. ನಾವು ಇನ್ಯಾಕೆ ಭಯ ಪಡಬೇಕು? ಕಾಯುವವನು ಅವನೇ, ಕೊಲ್ಲುವವನು ಅವನೇ ಅಂತ ಹೇಳಬೇಕಾದ್ರೆ ಮುಂದುವರಿಸಿ ಹೇಳ್ತಾನೆ ಭಗವಂತ. ಅವನೇ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ. ನಾವೇನಿದ್ರೂ ಕೂಡ ಅವನು ಆಡಿಸಿದಂತೆ ಆಡೋರು. ದಾರದ ಮೂಲಕ ಸೂತ್ರದ ಬೊಂಬೆಗಳನ್ನು ಆಡಿಸಿದಾಗ ಕುಣಿ ಅಂದರೆ ಕುಣಿಯುತ್ತೆ, ಬೀಳು ಅಂದರೆ ಬೀಳುತ್ತೆ, ಏಳು ಅಂದರೆ ಏಳುತ್ತೆ, ಅಷ್ಟೇ ನಮ್ಮ ಕೆಲಸ ಅನ್ನೋದನ್ನು ದುರ್ಯೋಧನನ ಬಾಯಿನಲ್ಲಿ ಈ ಕವಿ ಇಲ್ಲಿ ಹೇಳಿಸ್ತಾನೆ. ಬೇರೆ ಯಾರು ಪಂಡಿತರು ಬಂದು ಹೇಳಿಲ್ಲ. ದುರ್ಯೋಧನ ಕೆಟ್ಟೋನು, ದುರ್ಯೋಧನನಲ್ಲಿ ಇರೋದೆಲ್ಲ ದುರ್ಗುಣಗಳು, ಅವನ ಅವಿವೇಕಿ ಅಂದರೆ ಇದನ್ನೆಲ್ಲ ನೋಡಿದಾಗ ಒಂದು ಕಡೆ ಅವನು ನಿಜವಾಗ್ಲೂ ವಿವೇಕಿಯಾಗೇ ಇದ್ದ ಅನ್ನೋದು. ಆಮೇಲೆ ಇನ್ನೂ ಒಂದು ಬಹಳ ಒಳ್ಳೆ ಮಾತನ್ನು ಹೇಳ್ತಾನೆ. ಇವನು ಸಾಮಾನ್ಯನಲ್ಲ, ಇದೆಲ್ಲ ಏನು ಸುಮ್ಮ ಸುಮ್ಮನೆ ಮಾಡ್ತಾ ಇಲ್ಲ ಇವನು. ನಮಗೂ ಪಾಂಡವರಿಗೂ ಯುದ್ಧನ ಮಾಡಿಸಿ ಈ ಭೂಭಾರವನ್ನು ಕಳೆಯೋದಕ್ಕೆ ಅಂತಲೇ ಇವನು ಕೃಷ್ಣನ ಅವತಾರದಲ್ಲಿ ಬಂದಿದ್ದಾನೆ. ಇವನು ಭೂಭಾರವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಭೂಮಿನಲ್ಲಿ ಅವತರಿಸಿದ್ದಾನೆ. ನಮ್ಮಲ್ಲಿ ವೈರವನ್ನು ಹುಟ್ಟಾಕಿ ಮಹಾಸೈನ್ಯವನ್ನು ನಾಶ ಮಾಡ್ತಾನೆ. ಹಠಕ್ಕೆ ಬಗ್ಗದೆ ರಾವಣನೇ ಮೊದಲಾದವರು ಏನಾದರೂ ಅಳಿದರು, ಅವರ ಕೀರ್ತಿ ಮಾತ್ರ ಉಳಿದ್ವು. ದೇಹವು ನಾಶವಾಗುವಂಥದ್ದು, ಶ್ರೇಷ್ಠವಾದ ಕೀರ್ತಿ ಒಂದೇ ಉಳಿಯುವುದು. ಭಯವೇಕೆ? ಯುದ್ಧ ಮಾಡಿ ವೀರ ಸ್ವರ್ಗವನ್ನು ಸೇರ್ತೀನಿ, ನನಗಿನ್ಯಾಕೆ ಭಯ ಅಂತ ಹೇಳಿ ಕಪಟ ನಾಟಕ ಸೂತ್ರಧಾರಿ ಕೃಷ್ಣನ ಅಂತರ ಮನಸ್ಸು ಯುದ್ಧವನ್ನೇ ಬಯಸ್ತಾ ಇದೆ, ಸಂಧಿಯಲ್ಲ ಅನ್ನೋದನ್ನು ಕವಿ ಚಮತ್ಕಾರವಾಗಿ ಅದನ್ನು ಹೇಳ್ಕೊಂಡು ಬಂದು ದುರ್ಯೋಧನನಲ್ಲಿ ಇರುವುದೇನೋ ಛಲ, ಛಲವನ್ನೇ ಮೆರೆಸ್ತಾನೆ ಅನ್ನೋದಕ್ಕೆ ಮುಂದಿನ ಪದ್ಯವನ್ನು ಕೇಳೋಣ.
ಮಣಿದು ಬದುಕುವನಲ್ಲ, ಹಗೆಯಲಿ ಸೆಣಸಿ ಬಿಡುವವನಲ್ಲ, ದಿಟಧಾರುಣಿಯ ಸಿರಿಗೆ ಬದುಕುವವನಲ್ಲ. ಅಳುಕಿಲ್ಲ ಕಾಯದಲ್ಲಿ ರಣಮಹೋತ್ಸವವೆಮ್ಮ ಮತ ಕೈದಣಿಯ ಹೊಯ್ದಾಡುವೆನು. ರಣಮಹೋತ್ಸವವೆಮ್ಮ ಮತ ಕೈದಣಿಯ ಹೊಯ್ದಾಡುವೆನು. ಕೃಷ್ಣನ ಕೆಣಕಿದಲ್ಲದೆ ವಹಿಲದಲ್ಲಿ ಕೈವಲ್ಯವಿಲ್ಲೆಂದ.
ಏನೇ ಆಗಲಿ ಯುದ್ಧಕ್ಕೆ ನಾನು ಹೆದರೋದಿಲ್ಲ, ಸಾವಿಗೆ ನಾನು ಹೆದರೋದಿಲ್ಲ, ಶತ್ರುವಿನ ಮುಂದೆ ಬಗ್ಗಿ ಬದುಕೋನ್ ನಾನಿಲ್ಲ, ಹೇಡಿಯಾಗಿ ಜೀವನನ ನಾನು ಮಾಡೋದಿಲ್ಲ, ಹೋರಾಡದೆ ಬಿಡೋನಲ್ಲ. ಸತ್ಯವಾಗಿಯೂ ಭೂಮಿಯ ಸಂಪತ್ತಿಗೆ ಅತಿ ಆಸೆ ಪಡುವವನಲ್ಲ. ಈ ದೇಹದ ಬಗ್ಗೆ ನನಗೆ ಭಯವೇ ಇಲ್ಲ, ಕಾಳಗವೇ ನನ್ನ ಇಷ್ಟ. ನಾನು ಹುಟ್ಟಿರೋದೇ ಈ ಒಂದು ಕಾಳಗದಲ್ಲಿ ಮೋಕ್ಷವನ್ನು ಪಡೆಯೋದಿಕ್ಕೆ. ಈ ಕೈ ಸೋಲುವವರೆಗೂ ನಾನು ಹೋರಾಡ್ತೀನಿ. ಕರ್ಮಯೋಗಿಯವನು, ನನಗೆ ಕೊಟ್ಟಿರುವಂತಹ ಕರ್ಮವನ್ನು ಮಾಡಿನೇ ನಾನು ಮೋಕ್ಷವನ್ನು ಪಡಿತೀನಿ. ಕೃಷ್ಣನನ್ನು ಕೆಣಕದೆ ಬೇಗ ಮುಕ್ತಿಯು ದೊರಕೋದಿಲ್ಲ. ಎಲ್ಲ ಅಸುರರು ಅದನ್ನೇ ತಾನೇ ಮಾಡಿದ್ದು, ಜಯ ವಿಜಯರು ಅದನ್ನೇ ಮಾಡಿದ್ದು. ದೇವರಿಗೆ ಕೋಪ ತರಿಸಿ ದೇವರಿಂದನೇ ಸಂಹಾರ ಪಟ್ಟಂಥವ್ರು. ಹಾಗಾಗಿ ಮುಂದಿನ ಪದ್ಯದಲ್ಲಿ ಇದಕ್ಕೆ ಕೃಷ್ಣ ಏನು ಹೇಳ್ತಾನೆ ನೋಡೋಣ. ನಗ್ತಾ ಇದ್ದಾನೆ ಕೃಷ್ಣ, ದುರ್ಯೋಧನನ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಒಳೊಳಗೆ ಮುಸು ಮುಸು ನಗ್ತಾ ಇದ್ದಾನೆ.
ನಸುನಗುತ ಸುರರಿಪು ಮುನ್ನಿನ ಮನುಷ್ಯಾಕಾರವನು ಮಗುಳನು ಕರೆಸಿ. ಮುನ್ನಿನ ಮನುಷ್ಯಾಕಾರವನು ಮಗುಳನು ಕರೆಸಿ ಧೃತರಾಷ್ಟ್ರ ಭೀಷ್ಮರಿಗೆಂದನು. ಈ ಹದನ ಘನ ಸುಯೋಧನ ಪಾಂಡುವಿನ ನಂದನರೊಳಾದ ವಿವಾದ. ಈ ಹದನ ಘನ ಸುಯೋಧನ ಪಾಂಡುವಿನ ನಂದನರೊಳಾದ ವಿವಾದ ನಮಗೇಕೆ ನಮಗೇಕೆ ಈ ವಿವಾದ ಎನ್ನುತ್ತ ರಾಜಾಲಯದಿ ಅಸುರಧ್ವಂಸಿ ಹೊರವಂಟ.
ಎಷ್ಟು ತಮಾಷೆ ಇದೆ ಅಂದರೆ, ದುರ್ಯೋಧನ ಯಾವಾಗ ಇದನ್ನೆಲ್ಲ ಹೇಳ್ತಾ ಇದ್ದಾನೋ ಆವಾಗ ಮತ್ತೆ ಕೃಷ್ಣ ಮಾನವ ಅವತಾರಿ ಆಗೋದ. ಅಪ್ಪ ಇರೋ ಉಸಾಬರಿ ಪಾಂಡವರಿಗೆ ಕೌರವರಿಗೆ, ಇದ್ರ ಮಧ್ಯೆ ನನಗೇನಾಗಬೇಕಾಗಿದೆ ಅಂತ ಹೇಳಿ ಕೃಷ್ಣ ನಗುತ್ತಾ ಮೊದಲಿನ ರೂಪವನ್ನು ತಾಳಿ ಮನುಷ್ಯಾಕಾರವನ್ನು ಪಡೆದನು. ಆ ಧೃತರಾಷ್ಟ್ರ ಭೀಷ್ಮರಿಗೆ ಇವರಿಬ್ಬರು ದಾಯಾದಿಗಳಿಗಿರೋ ಯುದ್ಧದಲ್ಲಿ ನಂದೇನಪ್ಪ ಕೆಲಸ ಅಂತ ಹೇಳಿ ಮುಂದೆ ದುರ್ಯೋಧನ ಮತ್ತು ಪಾಂಡುಪುತ್ರರಲ್ಲಿ ಆಗಿರುವಂಥ ವಿವಾದ ಇದು ನಮಗೆ ಯಾಕೆ ಅಂತ ಅರಮನೆಯಿಂದ ಹೋಗ್ತಾನೆ. ಸುಮ್ಮನೆ ಹೋಗ್ತಾನೆ ಅವನು, ಮುಂದಿನ ಆಲೋಚನೆಗಳನ್ನೆಲ್ಲ ಇಟ್ಕೊಂಡೇ ಹೋಗಿರ್ತಾನೆ. ಏನು ಮಾಡ್ತಾನೆ ನೋಡೋಣ. ಬಂದು
ಬಂದು ವಿದುರನ ಮನೆಗೆ ದೇವ ಮುಕುಂದ ಕುಂತಿಯ ಕರೆದು ನಿನ್ನಯ ಕಂದರೈವರ ಮೇಲೆ ಕೌರವ ನೃಪನ ಖತಿ ಹಿರಿದು, ನಿನ್ನಯ ಕಂದರೈವರ ಮೇಲೆ ಕೌರವ ನೃಪನ ಖತಿ ಹಿರಿದು, ಇಂದು ಮುರಿದುದು ಸಂಧಿ, ಇಂದು ಮುರಿದುದು ಸಂಧಿ. ನಿನ್ನಯ ಕಂದ ಕರ್ಣನ ಬೇಡಿಕೊಳ್ಳು ನೀನೆಂದು ನೇಮಿಸಿ, ನಿನ್ನಯ ಕಂದ ಕರ್ಣನ ನೀ ಬೇಡಿಕೊಳ್ಳು ಎಂದು ನೇಮಿಸಿ, ಮರಳಿದನು ಮುರವೈರಿ ಹರುಷದಲ್ಲಿ.
ವಾಪಸ್ ಬಂದ ವಿದುರನ ಮನೆಗೆ ಕುಂತಿನ ಕರೆದು ಹೇಳ್ತಾನೆ, ಅಮ್ಮ ನಿನ್ನ 5 ಮಕ್ಕಳ ಮೇಲೆ ಕೌರವರಿಗೆ ಕತಿ ಅಂದರೆ ಸಿಟ್ಟು ಬೇಕಾದಷ್ಟಿದೆ, ನಾನು ಹೋಗಿದ್ದ ಕೆಲಸ ಆಗಲಿಲ್ಲ ತಾಯಿ, ಸಂಧಿ ಮಾತಿಗೆ ಅವನು ಒಪ್ಪಲಿಲ್ಲ, ಇನ್ನಿರೋದು ಒಂದೇ ದಾರಿ ನಿನಗೆ, ಏನು ನಿನ್ನ ಮಗನಾದಂತಹ
ಕರ್ಣ.
ಕರ್ಣನನ್ನು ನೀನು ಬೇಡ್ಕೊಳ್ಳೋದು. ಯಾಕೆ ಅಂದರೆ ಇದು ರಾಜನೀತಿನೇ, ಹೌದಲ್ವ? ನಮ್ಮ ದೇಶದ ಪರಿಸ್ಥಿತಿಗಳಲ್ಲಿ ನಾವು ನೋಡಿದಾಗ ಉಕ್ರೇನ್ ಮತ್ತು ರಷ್ಯಾದ ಯುದ್ಧ ಆದಾಗ ಮೋದಿಯವರು ಯಾವ ರೀತಿ ನಮ್ಮ ದೇಶದವ್ರನ್ನ ಕರ್ಕೊಂಬರ್ಬೇಕಾದ್ರೆ ರಾಜತಾಂತ್ರಿಕತೆಯನ್ನು ಯಾವ ರೀತಿ ಉಪಯೋಗಿಸ್ತಾರೆ. ಚಾಣಕ್ಯನ ರಾಜನೀತಿಗಳಲ್ಲೂ ಅನೇಕ ಈ ರೀತಿಯ ಪ್ರಸಂಗಗಳು ಇವತ್ತಿಗೂ ಕೂಡ ದೇಶವನ್ನು ನಡೆಸೋದಕ್ಕೆ ಮಾದರಿಯಾಗಿದೆ. ಶ್ರೀಕೃಷ್ಣ ಅವನು ಕೇವಲ ಭಗವಂತನಲ್ಲ. ಅವನನ್ನು ಅರ್ಥ ಮಾಡಿಕೊಂಡ್ರೆ ಮನುಷ್ಯ ಯಾವುದೇ ಪಾತ್ರದಲ್ಲಿ ಅವನಿರಲಿ, ಒಂದು ಹೆಣ್ಣಾಗಿರಲಿ ಗಂಡಾಗಿರಲಿ, ಅವರ ಒಂದು ಜೀವನವನ್ನು ಸುಖಮಯವಾಗಿ ಮಾಡು. ಕೃಷ್ಣ ಒಬ್ಬ ಪರಮಗುರು. ಅದಕ್ಕೆ ಭಗವಂತ ಆ ಭಗವದ್ಗೀತೆಯನ್ನು ಅವನ ಬಾಯಿನಲ್ಲಿ ಹೇಳಿಸ್ದ ಕುರುಕ್ಷೇತ್ರದ ಸಮಯದಲ್ಲಿ ಅನ್ನುವಂಥದ್ದು. ಇಲ್ಲಿ ಕೂಡ ಹೇಳ್ಬಿಟ್ಟು ನೀನು ಕರ್ಣನನ್ನು ಕೇಳ್ಕೊ ಅಂತ ಹೇಳ್ತಾನೆ. ಆ ಮುಂದೆ ವಿದುರ ಇರ್ತಾನಲ್ವ, ವಿದುರ, ದ್ರೋಣ, ಕೃಪಾ, ಮತ್ತು ಭೀಷ್ಮ, ಧೃತರಾಷ್ಟ್ರ, ಗಾಂಧಾರಿ, ಕರ್ಣ, ವಿಕರ್ಣ, ಶಲ್ಯ, ಸುಬಾಹು, ಅಶ್ವತ್ಥಾಮ ಎಲ್ಲರ ಉತ್ಸಾಹ ಕೂಡ ಕಳೆದುಕೊಂಡು ಕುಂದಿದ ಮುಖದಿಂದ ಅವರಿಗೆಲ್ಲ ಭಯ ಆಗೋಗ್ಬಿಟ್ಟಿದೆ. ದುರ್ಯೋಧನ ಒಬ್ಬನ್ನ ಬಿಟ್ಟರೆ ಬೇರೆಯವ್ರಿಗೆಲ್ರಿಗೂ ಭಯನೇ ಆಗಿರೋದು. ಸಂದರ್ಭೋಚಿತವಾಗಿ ಶ್ರೀಕೃಷ್ಣ ಅವ್ರ ಮುಖಗಳನ್ನೆಲ್ಲ ನೋಡಿ, ಆಯ್ತಪ್ಪ ಏನೂ ಮಾಡೋಕ್ಕಾಗಲ್ಲ, ಮುಂದೆ ಆಗೋದು ಆಗಲೇಬೇಕು ಅನ್ನೋದನ್ನು ಯಾರ್ಯಾರಿಗೆ ಯಾವ್ಯಾವ ಒಂದು ಅವರ ಒಂದು ಶ್ರೇಣಿಗಳಲ್ಲಿ, ಎಲ್ರಿಗೂ ಒಂದೇ ಥರ ಬುದ್ಧಿ ಹೇಳಿದ್ರಾಗಲ್ವಲ್ಲ. ಕರ್ಣನಿಗೆ ಹೇಳೋ ರೀತಿನಲ್ಲಿ ಕರ್ಣನಿಗೆ, ಭೀಷ್ಮನಿಗೆ ಹೇಳೋ ರೀತಿನಲ್ಲಿ ಭೀಷ್ಮನಿಗೆ, ಕೃಪರಿಗೆ ಹೇಳೋ ರೀತಿನಲ್ಲಿ ಕೃಪಾಚಾರ್ಯರಿಗೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಹೇಳಬೇಕೋ ಆ ರೀತಿ ಸಮಾಧಾನವನ್ನು ಪಡಿಸಿ ಅವ್ರನ್ನ ಮಾತುಗಳಿಂದ ಬೀಳ್ಕೊಟ್ಟಿದ್ದಾನೆ, ನೀವೆಲ್ಲ ಹೋಗಿ ಅಂತ. ಆಮೇಲೆ ಹೇಳ್ತಾನೆ, ಒಂದು ಕೆಲಸ ಮಾಡಿ, ಉಪಾಯದಲ್ಲಿ ಆ ದುರ್ಯೋಧನನನ್ನು ಏಕಾಂತದಲ್ಲಿ ಕಂಡು ಈ ವಿಚಾರವನ್ನೆಲ್ಲ ಹೇಳಿ ಅವನಿಗೆ ಬುದ್ಧಿ ಹೇಳಿ ಅವನ ಆಸೆಯನ್ನು ನೀವು ಬಯಸಬಾರ್ದು, ನೀವು ಕುರುಕುಲಕ್ಕೆ ಹಿತವನ್ನೇ ಮಾಡೋರು. ಹಿರಿಯರಿಗೆಲ್ಲ ಬುದ್ಧಿ ಮಾತನ್ನು ಹೇಳ್ತಾ ಇದ್ದಾನೆ. ಪಾಂಡವರೊಡನೆ ಸಂಧಿಯನ್ನು ಮಾಡಿದರೆ ಸಂತೋಷ, ಆದರೆ ಯುದ್ಧವು ಈ ವಂಶದ ನಾಶಕ್ಕೆ ಕಾರಣ ಆಗುತ್ತೆ, ಇದು ನಿಶ್ಚಯ ಅಂತ ಅವನಿಗೆ ಹೋಗಿ ನೀವು ಮತ್ತೊಮ್ಮೆ ರೂಮಲ್ಲಿ ಕರೆಸಿ ಕೂಡಿಸ್ಕೊಂಡು ಏಕಾಂತದಲ್ಲಿ, ಈ ಒಡ್ಡರಿಗೆ ಹೆಂಗಂದ್ರೆ ಹಂಗೆ ಹೇಳಿದ್ರೆ ಆಗೋದಿಲ್ಲ, ನಾಜೂಕಾಗಿ ಅವ್ರನ್ನ ಮೊದಲು ಪ್ಯಾಂಪರ್ ಮಾಡಿ, ಈ ಮಕ್ಕಳಿಗೆಲ್ಲ ಹಾಗೆ ಅಲ್ವಾ, ಆ ರೀತಿ ದುರ್ಯೋಧನನಿಗೆ ಬುದ್ಧಿ ಹೇಳಿ ಅಂತ ಹೇಳ್ತಾನೆ. ಆಮೇಲೆ ಹೀಗೆ ಹೇಳ್ತಾ ಆ ಕೃಷ್ಣ ಭೀಷ್ಮರೇ ಮೊದಲಾದಂಥವ್ರನ್ನ ಕೃಷ್ಣನು ಬೀಳ್ಕೊಡ್ತಾನೆ. ಆಮೇಲೆ ಅವನೇ ನಿಂತು ಆ ಕರ್ಣನ ರಥದ ಬಳಿಗೆ ಅವನು ಹೋಗ್ತಾನೆ. ಬೇರೆಯವ್ರನ್ನೆಲ್ಲ ಕಳಿಸ್ಬಿಟ್ಟ, ಕರ್ಣ ಇರೋ ಜಾಗಕ್ಕೆ ಕೃಷ್ಣ ಹೋಗ್ತಾ ಇದ್ದಾನೆ. ಆ ಸ್ವಲ್ಪ ದೂರ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ ಆ ತಪಸ್ವಿಗಳ ಸಮೂಹವನ್ನು ಕೃಷ್ಣನು ತಪೋವನಕ್ಕೆ ಕಳಿಸ್ದ. ಎಲ್ಲರೂ ಜೊತೇಲಿ ಬರ್ತಿರ್ತಾರಲ್ಲ, ಹೋಗ್ತಾ ಇದ್ದರೆ ಎಲ್ಲರೂ ಜೊತೆನಲ್ಲಿ ಬರ್ತಿರ್ತಾರಲ್ಲ, ನೀವು ಹೋಗಿ ಒಂಚೂರು ನನಗೊಂದು ಸ್ವಲ್ಪ ಸ್ವಲ್ಪ ಕೆಲಸ ಇದೆ, ಮುಂದೆ ಒಂದೆರಡು ನಿಮಿಷ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳೋ ರೀತಿಯಲ್ಲಿ ಕೃಷ್ಣ ಕರ್ಣನ ಜೊತೆಯಲ್ಲಿ ಕರ್ಣನನ್ನು ಭೇಟಿ ಮಾಡೋದಕ್ಕೆ ಹೋಗ್ತಾನೆ.
ಕೆಲಸ
ಕರ್ಣನಿಗೆ ಏನು ಹೇಳಬೇಕೋ ಅದನ್ನು ಹೇಳ್ತಾನೆ. ಕುಂತಿ ಕರ್ಣನ ಹತ್ರ ಏನು ಕೇಳಬೇಕೋ ಅದನ್ನು ಇವಳಿಗೆ ರಹಸ್ಯವಾಗಿ ಹೇಳ್ತಾನೆ. ಮುಂದೆ 18 ದಿನಗಳ ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಕೃಷ್ಣ ನಿಲ್ತಾನೆ. ಮೊದಲನೇ ದಿನವೇ ಅರ್ಜುನ ಸೈನ್ಯವನ್ನೆಲ್ಲ ನೋಡಿ ಭಯಭೀತನಾದಾಗ ಅವನಿಗೆ ಎಲ್ಲ ರೀತಿಯ ಮಾನಸಿಕ ಸ್ಥೈರ್ಯವನ್ನು, ಇಡೀ ಮಹಾಭಾರತವನ್ನು ಮತ್ತೊಮ್ಮೆ ನೆನಪಿಸುವ ರೀತಿಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ಮೂಲಕ ಶ್ರೀಕೃಷ್ಣ 700 ಶ್ಲೋಕಗಳ ಭಗವದ್ಗೀತೆಯನ್ನು ಒಂದು ಕ್ಷಣದಲ್ಲಿ ಬೋಧಿಸಿದ ಅನ್ನುವಂಥದ್ದಿದೆ. ಅದನ್ನು ವೇದವ್ಯಾಸರು ರಚಿಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇವತ್ತಿಗೆ ಇಂದಿನ ಈ ನಮ್ಮ ಕಥಾಭಾಗ ವಿಶ್ವರೂಪ ದರ್ಶನ ಸಂಪನ್ನವಾಯಿತು. ಅವಕಾಶವನ್ನು ಮತ್ತೊಮ್ಮೆ ಅವಕಾಶವನ್ನು, ಅವತ್ತು ವಿಶ್ವನಾಥನ ದರ್ಶನ, ಇವತ್ತು ವಿಷ್ಣುವಿನ ದರ್ಶನ. ಮುಂದೆ ಬ್ರಹ್ಮನ ಒಂದು ಕುರಿತು ಯಾವುದಾದ್ರೂ ಕತೆ ಇದ್ದರೆ ನೋಡೋಣ, ತ್ರಿಮೂರ್ತಿಗಳ ಕಥೆಯನ್ನು ಮಾಡೋಣ ಅಂತ ಹೇಳ್ತಾ, ಅವಕಾಶವಿದ್ದಲ್ಲಿ ದೇವಿಯ ಬಗ್ಗೆ ಮಾಡೋದಕ್ಕೆ ನಾವಂತೂ ಸಜ್ಜಾಗಿರ್ತೀವಿ. ಈ ಒಂದು ಅವಕಾಶವನ್ನು ನೀಡಿದಂತಹ ನಮ್ಮ ಪ್ರಸನ್ನ ಗಣಪತಿ ದೇವಾಲಯದ ಎಲ್ಲ ಆಡಳಿತ ಮಂಡಳಿಗೆ ಕಲಾವಿದರಾದ ನಾನು ಮತ್ತು ಪೂರ್ಣಿಮಾ ಅವರು ವಂದನೆಗಳು ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಹಾಗೂ ಇಷ್ಟು ಹೊತ್ತು ಅವರ ಹಾಡೇನೋ ತುಂಬ ರೋಮಾಂಚನವಾಗಿತ್ತು, ಒಳ್ಳೊಳ್ಳೆ ರಾಗಗಳನ್ನು ಪ್ರಯೋಗ ಮಾಡಿದರು. ಆದರೆ ನಂದು ಬರೀ ಮಾತಾಗಿತ್ತು, ಅಲ್ಲಿರೋದನ್ನು ಹೇಳೋ ಅಂಥದ್ದಾಗಿತ್ತು.
ಬೇಕೇ ಬೇಕಲ್ಲ. ಅದು 70 ಪದ್ಯಗಳಿದೆ ಈ ಸಂಧಿನಲ್ಲಿ.
ಹಾಗಾಗಿ 70 ಪದ್ಯವನ್ನು ಮಧ್ಯದಲ್ಲಿ ಆ ಲಿಂಕುಗಳನ್ನ ಕೊಟ್ಕೊಂಡು ಆ ಒಂದು ಕಥಾಭಾಗವನ್ನು 25 ಪದ್ಯವನ್ನು ಮಾತ್ರ ನಾವು ತಗೊಂಡು
70 ಪದ್ಯ ಹೇಳೋಕ್ಕಾಗಲ್ಲ ಕೊಟ್ಕೊಂಡು ನಾ ಬರೀ 25 ಪದ್ಯ ತಗೊಂಡಿದ್ದೀನಿ. ಅವ್ರು ಅದಕ್ಕೆಲ್ಲ ದಾರ ಸೂಜಿ ಹಾಕ್ಬೇಕಲ್ಲ.
ಅದಕ್ಕೆ ಅಲ್ಲಿಂದ ಒಂದು ಗೆರೆ ಎಳ್ಕೊಳ್ಳೋದು ಇಲ್ಲಿಗೆ, ಇಲ್ಲಿಂದ ಗೆರೆ ಎಳೆಯೋದು ಅಲ್ಲಿಗೆ, ಆ ಒಂದು ಪ್ರಸಂಗಗಳನ್ನು ಕೂಡಿಸಿ ಹೇಳಿದ್ದೇನೆ. ತಮಗೆಲ್ರಿಗೂ ಬಹುಶಃ ವಿಶ್ವರೂಪ ದರ್ಶನದ ಆನಂದ ಆಗಿದೆ ಅಂತ ತಿಳಿಯುತ್ತಾ ತಮಗೂ ಕೂಡ ವಂದಿಸ್ತೇನೆ. ಭಗವಂತನಿಗೆ ಈ ಅವಕಾಶ ನೀಡಿದ್ದಕ್ಕೆ ಭಗವಂತನಲ್ಲಿ ಕೃತಜ್ಞತೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತೇನೆ.
ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛಾದಿ ತಪಸ್ಸಿನ ಫಲವೋ ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ನೊಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದು ಆದರಿಸಿ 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 ಭಾರತದೊಳ್ ಒಂದಕ್ಷರವ ಕೇಳ್ತರಿಗೆ.
ತಪಸ್ಸಿನ ಜ್ಯೋತಿಷ್ಠೋಮಯ ಮೇದಿಟ್ಟ
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಭದ್ರಂ ಶುಭಂ ಮಂಗಳಂ.
ಶುಭಂ